ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರಪಂಚದಲ್ಲಿನ ಕೆಲವು ದೇವಾಲಯಗಳನ್ನು ನೋಡಿದರೆ ಆಶ್ಚರ್ಯವಾಗಬಹುದು, ಇನ್ನು ಕೆಲವು ದೇವಾಲಯಗಳು ವಿಚಿತ್ರ ಎನಿಸಬಹುದು. ಇದೇ ರೀತಿ ವಿಚಿತ್ರವೆನಿಸುವ ದೇವಾಲಯದ ಬಗ್ಗೆ ಈ ದಿನ ನಾವು ಹೇಳ ಹೊರಟಿದ್ದೇವೆ. ಆ ದೇವಸ್ಥಾನದ ಹೆಸರು ಕಾಮಾಕ್ಯ ದೇವಾಲಯ. ಈ ದೇವಸ್ಥಾನದ ವಿಶೇಷತೆ ಮತ್ತು ಇದರ ಇತಿಹಾಸದ ಬಗ್ಗೆ ತಿಳಿಯಬೇಕಾದರೆ ಮೊದಲು ಸತಿದೇವಿಯ ದೇಹವನ್ನ ವಿಷ್ಣು ದೇವರ ಸುದರ್ಶನ ಚಕ್ರ ಯಾಕೆ ಹದಿನೆಂಟು ಭಾಗಗಳಾಗಿ ತುಂಡು ಮಾಡಿತು ಎಂಬುದರ ಬಗ್ಗೆ ತಿಳಿದುಕೊಳ್ಳಬೇಕು. ಒಮ್ಮೆ ಪ್ರಜಾಪತಿ ದಕ್ಷ ಅಂದರೆ ಸತಿದೇವಿಯ ತಂದೆ ಯಜ್ಞವನ್ನ ಮಾಡುತ್ತಿರುತ್ತಾರೆ. ಆ ಯಜ್ಞಕ್ಕೆ ಶಿವ ಹಾಗೂ ಸತಿದೇವಿಯನ್ನ ಬಿಟ್ಟು ಮಿಕ್ಕೆಲ್ಲ ದೇವತೆಯರನ್ನ ಆಹ್ವಾನಿಸುತ್ತಾರೆ. ಯಾಕಂದ್ರೆ ದಕ್ಷನು ಶಿವನನ್ನ ದ್ವೇಷಿಸುತ್ತಿರುತ್ತಾರೆ. ಆದರೆ ಸತಿದೇವಿ ಅವರ ತಂದೆ ಮಾಡುತ್ತಿದ್ದ ಯಜ್ಞಕ್ಕೆ ಹೋಗಬೇಕು ಎಂದು ಶಿವನ ಬಳಿ ಕೇಳಿಕೊಳ್ಳುತ್ತಾಳೆ. ಆಗ ಮಹಾದೇವ ಹೋಗಬೇಡ ಎಂದು ಹೇಳಿದ್ರೂ ಕೂಡ ಕೇಳೋದಿಲ್ಲ. ಕೊನೆಗೆ ಸತಿದೇವಿ ಯಜ್ಞಕ್ಕೆ ಹೋಗಲು ಪರಶಿವನು ಅನುಮತಿಯನ್ನ ನೀಡುತ್ತಾರೆ. ಯಜ್ಞಕ್ಕೆ ಬರುವ ಸತಿದೇವಿಯನ್ನ ದಕ್ಷನು ಆಹ್ವಾನವಿಲ್ಲದೆ ಯಾಕೆ ಬಂದೆ ಎಂದು ನಿಂದನೆ ಮಾಡುತ್ತಾರೆ. ಆಗ ಈ ನಿಂದನೆಯನ್ನ ಸಹಿಸಲಾರದೆ ಸತಿದೇವಿ ಯಜ್ಞಕುಂಡದಲ್ಲಿ ಧುಮುಕಿ ತನ್ನ ಪ್ರಾಣ ಬಿಡುತ್ತಾಳೆ. ಆಗ ಪರಶಿವನು ಅಲ್ಲಿ ಪ್ರತ್ಯಕ್ಷವಾಗಿ ತನ್ನ ಹೆಂಡತಿ ಸತಿದೇವಿಯ ದೇಹವನ್ನ ತನ್ನ ಹೆಗಲ ಮೇಲೆ ಇಟ್ಕೊಂಡು ಶಿವ ತಾಂಡವವನ್ನ ಮಾಡಲು ಶುರು ಮಾಡುತ್ತಾನೆ. ಹೀಗೆ ಶಿವನು ತನ್ನ ಬಾಧ್ಯತೆ ಮತ್ತು ಕರ್ತವ್ಯಗಳನ್ನ ಮರೆತು ಸತಿದೇವಿಯ ದೇಹವನ್ನ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗುತ್ತಿರುತ್ತಾರೆ. ಮಹಾಶಿವನು ಹೀಗೆ ಇದ್ರೆ ಸಕಲ ಸೃಷ್ಟಿಗೆ ನಷ್ಟವೆಂದು ಅರಿತ ವಿಷ್ಣು ದೇವರು ತನ್ನ ಸುದರ್ಶನ ಚಕ್ರದಿಂದ ಸತಿದೇವಿಯ ದೇಹವನ್ನ ಹದಿನೆಂಟು ಭಾಗವಾಗಿ ಕತ್ತರಿಸ್ತಾರೆ. ಹೀಗೆ ಕತ್ತರಿಸಿದ ತುಂಡುಗಳು ಭೂಮಿಯ ಮೇಲೆ ಬಿದ್ದವು. ದೇಹದ ತುಂಡುಗಳು ಬಿದ್ದ ಪ್ರದೇಶಗಳು ಶಕ್ತಿಪೀಠಗಳಾಗಿ ಬದಲಾಗುತ್ತವೆ. ಹೀಗೆ ಸೃಷ್ಟಿಗೆ ಕಾರಣವಾದ ಸತಿದೇವಿಯ ಯೋನಿ ಭಾಗ ಅಸ್ಸಾಂನ ನೀಲಾಚಲ ಎಂಬ ಪರ್ವತದ ಮೇಲೆ ಬೀಳುತ್ತದೆ. ಆಗಿನಿಂದಲೂ ಸತಿದೇವಿಯ ಯೋನಿ ಭಾಗವನ್ನ ಅಲ್ಲಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಇದು ಕಾಮಾಕ್ಯ ದೇವಸ್ಥಾನದ ಹಿಂದಿನ ಇತಿಹಾಸವಾಗಿದೆ. ವೀಕ್ಷಕರೇ, ಈ ಶಕ್ತಿಪೀಠದಲ್ಲಿ ಪಾರ್ವತಿ ದೇವಿ ಮತ್ತು ಶಿವನು ನೆಲೆಸಿದ್ದಾನೆ ಎಂದು ಭಕ್ತರು ನಂಬುತ್ತಾರೆ. ನಿಜವಾಗಿಯೂ ಅಲ್ಲಿ ಅಮ್ಮನವರು ನೆಲೆಸಿದ್ದಾರೆಯೇ? ಅಸಲಿಗೆ ಸತಿದೇವಿ ಮರಣ ಹೊಂದುತ್ತಾರಾ? ವಿಷ್ಣುದೇವರು ತನ್ನ ಸುದರ್ಶನ ಚಕ್ರದಿಂದ ಯಾಕೆ ಪಾರ್ವತಿ ದೇವಿಯ ದೇಹವನ್ನ ತುಂಡು ತುಂಡು ಮಾಡುತ್ತಾರೆ? ಕಾಮಾಕ್ಯ ದೇವಾಲಯದ ಚರಿತ್ರೆ ಏನು ಎಂಬೆಲ್ಲ ಆಸಕ್ತಿಕರವಾದ ವಿಷಯವನ್ನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ.
ಶಕ್ತಿ ಸ್ವರೂಪಿಣಿ ನೆಲೆಸಿದ ಅತ್ಯಂತ ಶಕ್ತಿಯುತವಾದ ಕ್ಷೇತ್ರ ಕಾಮಾಕ್ಯ ದೇವಿ ಮಂದಿರ. ತುಂಬ ಪ್ರಸಿದ್ಧಿ ಪಡೆದ ಅಷ್ಟದಶ ಶಕ್ತಿಪೀಠಗಳಲ್ಲಿ ಅತ್ಯಂತ ಶಕ್ತಿಯುತವಾದ ಈ ಕಾಮಾಕ್ಯ ದೇವಸ್ಥಾನವೂ ಕೂಡ ಒಂದಾಗಿದೆ. ಅಸ್ಸಾಂ ರಾಜ್ಯದ ಬ್ರಹ್ಮಪುತ್ರ ನದಿಯ ತೀರದಲ್ಲಿ ಗುವಾಹತಿ ಸಮೀಪದ ನೀಲಾಚಲಂ ಎಂಬ ಬೆಟ್ಟದ ಮೇಲೆ ಈ ದೇವಾಲಯವಿದೆ. ಬೆಟ್ಟದ ಮೇಲೆ ನೆಲೆಯೂರಿರುವ ಅಮ್ಮನನ್ನ ಕಾಮಾಖ್ಯ ಅಥವಾ ಕಾಮರೂಪಿಣಿ ಎಂದೇ ಕರೆಯುತ್ತಾರೆ. ಸಾಮಾನ್ಯವಾಗಿ ಕಾಮ ಅಂದರೆ ಶಾರೀರಿಕ ಸುಖ ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವಕ್ಕೆ ಕಾಮ ಅಂದರೆ ಅಥವಾ ಕಾಮರೂಪಿಣಿ ಅಂದರೆ ಅಂದುಕೊಂಡ ರೂಪವನ್ನ ಅಂದುಕೊಂಡ ಕ್ಷಣದಲ್ಲಿ ಬದಲಾಯಿಸಿಕೊಳ್ಳೋದು ಎಂದರ್ಥ. ಆಕೆ ರೂಪವನ್ನ ಬದಲಿಸಿಕೊಳ್ಳುವ ಶಕ್ತಿವಂತೆ. ಆದ್ದರಿಂದಲೇ ಆ ದೇವಿಯು ಕಾಮರೂಪಿಣಿಯಾಗಿದ್ದಾಳೆ. ಇಲ್ಲಿ ಕಾಮಾಕ್ಯ ದೇವಿ ಅಮ್ಮನವರು ಮೂರು ರೂಪದಲ್ಲಿ ದರ್ಶನವನ್ನ ನೀಡ್ತಾರೆ. ಧರ್ಮವನ್ನ ತಪ್ಪಿ ಲೋಕವನ್ನ ಅಲ್ಲೋಲ ಕಲ್ಲೋಲ ಮಾಡಿ ಅಮಾಯಕರನ್ನ ಕೊಲೆ ಮಾಡುವ ರಾಕ್ಷಸರ ಸಂಹಾರ ಮಾಡೋದಕ್ಕೆ ಪಾರ್ವತಿ ದೇವಿಯು ತ್ರಿಪುರ ಭೈರವಿ ರೂಪ ಧರಿಸುತ್ತಾರೆ. ಈ ರೂಪದಲ್ಲಿ ಪಾರ್ವತಿ ದೇವಿಯು ತುಂಬ ಭಯಂಕರವಾಗಿ ಇರ್ತಾರೆ. ಪರಶಿವನಿಂದಲೂ ಈ ಅವತಾರವನ್ನ ನೋಡಲು ಸಾಧ್ಯವಾಗಿರಲಿಲ್ಲ. ಅಂದವಾಗಿರುವ ಸಿಂಹರೂಪಿಣಿಯಾಗಿಯೂ ದರ್ಶನವನ್ನ ನೀಡ್ತಾರೆ. ಪರಮೇಶ್ವರನ ಜೊತೆಗೆ ಅನುರಾಗದಲ್ಲಿ ಇರುವಾಗ ತ್ರಿಪುರ ಸುಂದರಿಯಾಗಿ ಬದಲಾಗುತ್ತಾರೆ. ಈ ವಿಧವಾಗಿ ಕಾಮಾಕ್ಯ ದೇವಿ ವಿಧ ವಿಧವಾದ ರೂಪವನ್ನ ಧರಿಸಿ ಭಕ್ತರಿಗೆ ಅವರ ಕೋರಿಕೆ ತೀರಿಸುವ ಕಲ್ಪವಲ್ಲಿಯಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಇಲ್ಲಿ ಕಾಮಾಕ್ಯ ದೇವಿಯನ್ನ ತ್ರಿಪುರ ಶಕ್ತಿ ರೂಪಿಣಿಯಾಗಿ ಪೂಜಿಸುತ್ತಾರೆ. ಈ ಮಂದಿರದಲ್ಲಿ ಅಮ್ಮನವರ ಮೂರು ರೂಪವನ್ನ ಭಕ್ತರು ಭಕ್ತಿ ಭಾವದಿಂದ ದರ್ಶನ ಪಡೆದು ಧನ್ಯರಾಗುತ್ತಾರೆ. ಇಲ್ಲಿಯ ಒಂದು ವಿಚಿತ್ರ ಅಂದ್ರೆ ಇಲ್ಲಿ ಅಮ್ಮನವರ ವಿಗ್ರಹಕ್ಕೆ ಪೂಜೆ ಮಾಡೋದಿಲ್ಲ. ಅಮ್ಮನವರ ವಿಗ್ರಹಕ್ಕೆ ಪೂಜೆ ಮಾಡದಿದ್ದರೂ ಇಷ್ಟೊಂದು ಪ್ರಸಿದ್ಧಿ ಯಾಕೆ ಬಂದಿದೆ ಎಂದು ಎಲ್ಲರಲ್ಲೂ ಪ್ರಶ್ನೆ ಬರಬಹುದು. ಸ್ನೇಹಿತರೆ, ಇಲ್ಲಿ ಸತಿದೇವಿಯ ಯೋನಿಯನ್ನ ಪೂಜೆ ಮಾಡಲಾಗುವುದು. ವೀಕ್ಷಕರೇ, ಯೋನಿ ಅಂದ ಕೂಡಲೇ ತಪ್ಪಾಗಿ ಅರ್ಥ ಮಾಡಿಕೊಳ್ಳುವವರಿಗೆ ನಮ್ಮ ಮನವಿ. ಇಲ್ಲಿ ನಾವು ಯಾವುದೇ ತಪ್ಪು ಯೋಚನೆ ಇಲ್ಲದೆ ಅಮ್ಮನವರ ಮಹಿಮೆ ಮತ್ತು ಶಕ್ತಿಯ ಬಗ್ಗೆ ತಿಳಿಸಲೆಂದೇ ಈ ವಿಡಿಯೋ ಮಾಡುತ್ತಿದ್ದೇವೆ. ಅಸಲಿಗೆ ಇಲ್ಲಿ ಯೋನಿಗೆ ಪೂಜೆ ಮಾಡುವುದು ಎಂದರೇನು, ಯಾಕೆ ಈ ರೀತಿ ಪೂಜೆ ಮಾಡ್ತಾರೆ ಎಂಬುದಕ್ಕೆ ಪುರಾಣ ಕಾಲದ ನಂಟಿದೆ. ಸತಿದೇವಿಯ ತಂದೆಯಾದ ಪ್ರಜಾಪತಿ ದಕ್ಷ ಎಷ್ಟೋ ಯಜ್ಞಗಳನ್ನ ಮಾಡ್ತಾನೆ. ಈ ಯಜ್ಞ ಕಾರ್ಯಕ್ರಮಕ್ಕೆ ತನ್ನ ಮಗಳಾದ ಸತಿದೇವಿಯ ಪತಿಯಾದ ಮಹಾದೇವನನ್ನ ಆಹ್ವಾನಿಸೋದಿಲ್ಲ. ಆಹ್ವಾನ ಇಲ್ಲದಿದ್ದರೂ ಹುಟ್ಟಿದ ಮನೆಯ ಮೇಲೆ ಇರುವ ಮಮಕಾರದಿಂದ ಸತಿದೇವಿ ಆ ಯಜ್ಞಕ್ಕೆ ಹೋಗುತ್ತಾರೆ. ಪ್ರಜಾಪತಿ ಕರೆಯದೇ ಇರುವ ಯಜ್ಞಕ್ಕೆ ಹೇಗೆ ಬಂದೆ ಎಂದು ಅವಮಾನಿಸುತ್ತಾರೆ. ಆ ಅವಮಾನ ತಾಳಲಾರದೆ ಸತಿದೇವಿ ಯಜ್ಞಕುಂಡಕ್ಕೆ ಬಿದ್ದು ತನ್ನ ಪ್ರಾಣ ಬಿಟ್ಟು ಬಿಡುತ್ತಾರೆ. ಈ ವಿಷಯವನ್ನ ತಿಳಿದ ಪರಮೇಶ್ವರ ತನ್ನ ದುಃಖವನ್ನ ಭರಿಸಲಾರದೆ ಉಗ್ರರೂಪನಾದ ವೀರಭದ್ರನ ಅವತಾರವನ್ನ ಸೃಷ್ಟಿಸಿ ಆ ಯಜ್ಞವನ್ನ ಭಂಗ ಮಾಡು ಎಂದು ಕಳಿಸ್ತಾನೆ. ಅಷ್ಟೇ ಅಲ್ಲದೆ ಮೂರು ಲೋಕವು ಭಯಪಡುವ ರೀತಿ ಶಿವತಾಂಡವವನ್ನೇ ಮಾಡುತ್ತಾನೆ. ಇದನ್ನು ನೋಡಿ ದೇವತೆಗಳೇ ಭಯಗೊಳ್ಳುತ್ತಾರೆ. ತನ್ನ ಅರ್ಧಾಂಗಿಯಾದ ಸತಿದೇವಿ ಇನ್ನಿಲ್ಲ ಎಂದು ತಿಳಿದು ಸಾಮಾನ್ಯ ಮನುಷ್ಯರಂತೆ ಲೋಕ ಬಾಧ್ಯತೆಗಳನ್ನ ಮರೆತು ವಿರಾಗಿಯಾಗಿ ಬದಲಾಗುತ್ತಾನೆ ಶಿವ. ಮಹಾದೇವನು ತನ್ನ ಹೆಂಡತಿಯ ದೇಹವನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ವಿರಾಗಿಯಾಗಿ ತಿರುಗಲು ಪ್ರಾರಂಭಿಸುತ್ತಾರೆ. ಆ ಸಂದರ್ಭದಲ್ಲಿ ವಿಷ್ಣುದೇವನು ಪರಮೇಶ್ವರ ಹೀಗೆ ಇದ್ರೆ ಸಕಲ ಲೋಕಕ್ಕೂ ಅನಾಹುತ ತಪ್ಪಿದ್ದಲ್ಲ ಎಂದು ಅರಿತು ತನ್ನ ವಿಷ್ಣು ಚಕ್ರದ ಮೂಲಕ ಪಾರ್ವತಿ ದೇವಿಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸುತ್ತಾರೆ. ಹಾಗೆ ಕತ್ತರಿಸಿದಾಗ ದೇಹದ ಭಾಗಗಳು ಚೆದುರಿ ಭೂಮಿಯ ಮೇಲೆ ಬೀಳುತ್ತವೆ. ಹಾಗೆ ದೇಹದ ತುಂಡುಗಳು ಬಿದ್ದ ಪ್ರದೇಶಗಳು ಶಕ್ತಿಪೀಠಗಳಾಗಿ ಬದಲಾಗುತ್ತವೆ. ಹೀಗೆ ಸೃಷ್ಟಿ ಜನ್ಮಕ್ಕೆ ಕಾರಣವಾದ ಅತ್ಯಂತ ಪವಿತ್ರವಾದ ಸತೀದೇವಿಯ ಯೋನಿ ಭಾಗವು ಅಸ್ಸಾಂನ ಗುವಾಹಟಿಯ ನೀಲಾಚಲಂ ಎಂಬ ಪ್ರದೇಶದ ಬೆಟ್ಟದ ಮೇಲೆ ಬೀಳುತ್ತದೆ. ಆದ್ದರಿಂದ ಈ ದೇವಾಲಯವನ್ನ ನಿರ್ಮಿಸಿ ಸತೀದೇವಿಯ ಯೋನಿ ಭಾಗವನ್ನ ಪೂಜಿಸುತ್ತಾರೆ. ಅಲ್ಲಿ ಯೋನಿ ಭಾಗವು ಒಂದು ಕಲ್ಲು ಶಿಲೆಯಲ್ಲಿ ನಿರ್ಮಾಣವಾಗಿದೆ. ಈ ಶಿಲೆಯಲ್ಲಿ ಅಮ್ಮನವರು ನೆಲೆಸಿದ್ದಾರೆ ಎಂದು ಜನರು ನಂಬುತ್ತಾರೆ. ವೀಕ್ಷಕರೇ, ಈ ದೇವಾಲಯದಲ್ಲಿ ಅಮ್ಮನವರು ನೆಲೆಸಿದ್ದಾರೆ ಎಂದು ಹೇಳಲು ಅದ್ಭುತವಾದ ನಿದರ್ಶನವೇನೆಂದರೆ, ಸಾಮಾನ್ಯ ಮಹಿಳೆಯರಂತೆ ಅಮ್ಮನವರಿಗೂ ಕೂಡ ಪ್ರತಿ ತಿಂಗಳು ಮೂರು ದಿನ ಋತುಚಕ್ರದ ಸಮಯದಲ್ಲಿ ರಕ್ತಸ್ರಾವವಾಗುತ್ತೆ. ನಿಜವಾಗಿಯೂ ಇದು ತುಂಬಾ ಆಶ್ಚರ್ಯವನ್ನು ಉಂಟು ಮಾಡುತ್ತದೆಯಲ್ಲದೆ ಅಮ್ಮನವರ ಯೋನಿ ಭಾಗದ ಋತುಚಕ್ರದ ರಕ್ತಸ್ರಾವ ಕೆಂಪಾಗಿ ರಕ್ತದ ರೀತಿಯಲ್ಲಿ ಇರುತ್ತೆ. ಈ ಪ್ರತ್ಯೇಕವಾದ ಮೂರು ದಿನಗಳಲ್ಲಿ ದೇವಾಲಯವನ್ನ ಮುಚ್ಚಿರ್ತಾರೆ. ಆ ಮೂರು ದಿನಗಳ ಕಾಲ ಅಲ್ಲಿಗೆ ಯಾರೂ ಕೂಡ ಹೋಗೋದಿಲ್ಲ. ಹೋಗೋದಕ್ಕೆ ಕೂಡ ತುಂಬಾ ಜನರು ಭಯಪಡುತ್ತಾರೆ. ಮೂರು ದಿನಗಳು ಕಳೆದ ನಂತರ ನಾಲ್ಕನೇ ದಿನ ಮಹಾಪೂಜೆಯನ್ನ ಮಾಡಿ ಭಕ್ತರ ಸಮ್ಮುಖದಲ್ಲಿ ದೇವಾಲಯದ ಬಾಗಿಲನ್ನ ತೆರೆಯುತ್ತಾರೆ. ಆ ಸಮಯ ಅಮ್ಮನವರ ದೇವಾಲಯದ ಬಾಗಿಲನ್ನ ಮುಚ್ಚುವ ಮೊದಲು ಅಮ್ಮನವರ ಶಿಲೆಯ ಮೇಲೆ ಮುಚ್ಚಲು ವಸ್ತ್ರಗಳನ್ನ ಸಮರ್ಪಿಸ್ತಾರೆ. ಈ ದೇವಾಲಯದ ಪೂಜಾರಿಗಳು ಆ ವಸ್ತ್ರಗಳನ್ನ ಪಾರ್ವತಿಯ ಕೊಳದಲ್ಲಿ ತೊಳೆದು ಒಣಗಿಸಿ ಹರಾಜಿನ ಮೂಲಕ ಮಾರಾಟ ಮಾಡ್ತಾರೆ. ಹರಾಜಿನಲ್ಲಿ ವಸ್ತ್ರಗಳನ್ನ ಕೊಂಡುಕೊಳ್ಳಲು ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಆ ಬಟ್ಟೆಗಳು ನಮ್ಮ ಬಳಿ ಇದ್ರೆ ಋತುಸ್ರಾವದ ದೋಷಗಳು ಬರೋದಿಲ್ಲ ಎಂದು ಭಕ್ತರು ನಂಬುತ್ತಾರೆ. ಆ ದೇವಸ್ಥಾನದ ಶಕ್ತಿಪೀಠದ ಮುಂದೆ ಒಂದು ಪುಷ್ಕರಣಿ ಇದೆ. ಇದನ್ನ ಇಂದ್ರಾದಿ ದೇವತೆಗಳು ನಿರ್ಮಿಸಿದ್ದಾರೆ ಎಂದು ಪುರಾಣಗಳು ಹೇಳುತ್ತವೆ. ಈ ಪುಷ್ಕರಣಿಯ ಸುತ್ತ ಪ್ರದಕ್ಷಿಣೆ ಮಾಡಿದ್ರೆ ಭೂಮಿಯ ಸುತ್ತಲೂ ಪ್ರದಕ್ಷಿಣೆ ಮಾಡಿದಷ್ಟು ಪುಣ್ಯ ಬರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಅಮ್ಮನವರ ಋತುಸ್ರಾವ ಜರುಗಿದ ಸಮಯದ ನೀರು ಆ ಪುಷ್ಕರಣಿಯಲ್ಲಿ ಸೇರುತ್ತದೆ. ಆದ್ದರಿಂದ ಅಲ್ಲಿನ ನೀರು ಕೆಂಪಾಗಿರುತ್ತದೆ. ಇದನ್ನ ಸೌಭಾಗ್ಯ ಕೊಳ ಎಂದು ಕರೆಯುತ್ತಾರೆ. ಅಮ್ಮನವರ ಯೋನಿ ಸ್ರಾವ ಜಲ ಸೇರಿದ ಈ ಕೊಳದಲ್ಲಿ ಸ್ನಾನ ಮಾಡಿದ್ರೆ ಎಷ್ಟೇ ಪಾಪವಿದ್ದರೂ ಕಳೆಯೋದು ಎಂಬುದು ಭಕ್ತರ ನಂಬಿಕೆ. ದೇವಾಲಯದ ಹಿಂದೆ ಇನ್ನೊಂದು ಕೊಳವಿದೆ. ಆ ಕೊಳವನ್ನ ಪಾರ್ವತಿ ಕೊಳ ಎಂದು ಕರೆಯುತ್ತಾರೆ. ಸೌಭಾಗ್ಯ ಕೊಳದಲ್ಲಿ ಸ್ನಾನ ಮಾಡಿ ಭಕ್ತರೆಲ್ಲರೂ ದೇವಾಲಯದ ಒಳಗೆ ಹೋಗಿ ಶಿಲಾರೂಪವನ್ನ ಮುಟ್ಟಿ ನಮಸ್ಕರಿಸಿ ಯೋನಿ ಶ್ರಾವ ಜಲವನ್ನ ತೀರ್ಥದ ರೂಪದಲ್ಲಿ ಸ್ವೀಕರಿಸುತ್ತಾರೆ. ನಂತರ ಪಾರ್ವತಿ ದೇವಿ ಕುಂಡದಲ್ಲಿ ಮತ್ತೊಮ್ಮೆ ಸ್ನಾನ ಮಾಡಿ ಶುಚಿಯಾಗುವುದು ಈ ದೇವಾಲಯದಲ್ಲಿ ನಡೆಯುವ ನಿತ್ಯ ಕ್ರಮ. ವೀಕ್ಷಕರೇ, ಈ ಕಾಮಾಕ್ಯ ದೇವಿಯ ದೇವಾಲಯದಲ್ಲಿ ಇರುವ ಇನ್ನೊಂದು ಅದ್ಭುತವೇನೆಂದರೆ, ಪ್ರತಿ ವರ್ಷ ಆಷಾಢ ತಿಂಗಳಲ್ಲಿ ಐದು ದಿನಗಳ ಕಾಲ ಅಂಬುಜಿ ಜಾತ್ರೆ ಜರುಗುತ್ತದೆ. ಈ ಅಂಬುಜಿ ಮೇಳವನ್ನ ಕಾಮಾಖ್ಯ ಕುಂಭಮೇಳ ಎಂದು ಕರೆಯುತ್ತಾರೆ. ಇದು ಯಾರು ಕಂಡು ಕೇಳರಿಯದ ರೀತಿ ಅದ್ಭುತವಾಗಿ ಜರುಗುತ್ತೆ. ಈ ಮೇಳವನ್ನ ವರ್ಣನೆ ಮಾಡಲು ಪದಗಳು ಸಾಲದು. ಅಷ್ಟೊಂದು ಅದ್ಧೂರಿಯಾಗಿ ಅಮ್ಮನವರಿಗೆ ಅಂಬುಚಿ ಮೇಳವನ್ನ ನಡೆಸ್ತಾರೆ. ಈ ಮೇಳಕ್ಕೆ ಸಾವಿರಾರು ಮಂದಿ ಸಾಧು ಸಂತರು, ಅಘೋರಿಗಳು ಜೊತೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದು ಅಮ್ಮನ ಕೃಪೆಗೆ ಪಾತ್ರವಾಗುತ್ತಾರೆ. ಈ ಸಂದರ್ಭದಲ್ಲಿನ ತಾಳ, ಮೇಳ, ಸಂಗೀತ, ನೃತ್ಯ ಎಲ್ಲವೂ ಸ್ವರ್ಗವನ್ನೇ ಮುಟ್ಟುವ ರೀತಿ ಇರುತ್ತದೆ. ಸಾಮಾನ್ಯ ದಿನಗಳಲ್ಲೂ ಕೂಡ ಅಘೋರಿಗಳು, ಸಂತರು ಬಂದು ಅಮ್ಮನವರ ದರ್ಶನ ಮಾಡಿ ಪೂಜೆ ಮಾಡ್ತಾರೆ. ಮಂತ್ರ ತಾಂತ್ರಿಕ ವಿದ್ಯೆಗಳಿಗೆ ಈ ಕಾಮಾಖ್ಯ ದೇವಿ ದೇವಾಲಯವೇ ಕೇಂದ್ರ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಈ ದೇವಾಲಯವನ್ನ ನಿರ್ಮಿಸಿದ್ರ ಹಿಂದೆ ಒಂದು ಚರಿತ್ರೆಯೇ ಇದೆ. ಪೂರ್ವದಲ್ಲಿ ಹನ್ನೆರಡನೇ ಶತಮಾನದವರೆಗೂ ಈ ಪ್ರಾಂತ್ಯವನ್ನ ಕಾಮರೂಪಾಧಿಪತಿ ಎಂಬ ರಾಜನು ಆಳುತ್ತಿದ್ದ. ಅವರ ಶಾಸನಗಳಲ್ಲಿ ಎಲ್ಲಿಯೂ ಕೂಡ ಈ ದೇವಾಲಯದ ಪ್ರಸ್ತಾವನೆಗಳಿಲ್ಲ. ಆ ನಂತರದ ಶಾಸನಗಳಲ್ಲಿ ಮಾತ್ರ ಕಾಮೇಶ್ವರಿ ಮಹಾಗೌರಿ ಅಮ್ಮನವರು ಇಲ್ಲಿ ಇದ್ದರು ಎಂದು ಪ್ರಸ್ತಾಪಿಸಿದ್ದಾರೆ. ಹದಿಮೂರನೇ ಶತಮಾನದ ಕಾಲದಲ್ಲಿ ರಾಜ್ಯದ ಆಧಿಪತ್ಯಕ್ಕಾಗಿ ಯುದ್ಧಗಳು ಜರುಗುತ್ತಿದ್ದವು. ನಂತರ ಬಿಹಾರದ ರಾಜ ವಿಶ್ವಸಿಂಹ ಈ ಪ್ರಾಂತ್ಯದ ರಾಜನಾಗುತ್ತಾನೆ. ಈ ರಾಜ ಮುಂದೆ ನಡೆದ ಯುದ್ಧಗಳಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಈ ನೀಲಾಚಲಂ ಬೆಟ್ಟದ ಮೇಲೆ ಬರುತ್ತಾನೆ. ಅಲ್ಲಿ ಒಬ್ಬ ವಯಸ್ಸಾದ ಮಹಿಳೆ ರಾಜನಿಗೆ ಸೇವೆಯನ್ನ ಮಾಡುತ್ತಾಳೆ. ಆ ಸಮಯದಲ್ಲಿ ಅಲ್ಲಿ ಕಾಮಾಖ್ಯ ದೇವಾಲಯವಿರೋದಿಲ್ಲ, ಒಂದು ಮಣ್ಣಿನ ದಿಬ್ಬ ಮಾತ್ರ ಇರುತ್ತದೆ. ಆಗ ರಾಜ ಆ ಮಹಿಳೆಯನ್ನ ಮಣ್ಣಿನ ದಿಬ್ಬ ಏನೆಂದು ಕೇಳಿದಾಗ, ಅದು ನಮ್ಮ ದೇವರು, ತುಂಬಾ ಶಕ್ತಿವಂತ ದೇವರು, ನಿಮಗೇನಾದರೂ ಕೋರಿಕೆ ಇದ್ದರೆ ಕೇಳಿಕೊಳ್ಳಿ, ಅದನ್ನ ನಮ್ಮ ದೇವರು ತೀರಿಸುತ್ತದೆ ಎಂದು ಹೇಳುತ್ತಾಳೆ. ಯುದ್ಧದಲ್ಲಿ ಸತ್ತು ಹೋಗಿದ್ದ ತನ್ನ ಅನುಚರರನ್ನ ತಿರುಗಿ ಬರಲಿ ಎಂದು ಕೋರಿಕೊಳ್ಳುತ್ತಾನೆ. ಆ ತಕ್ಷಣವೇ ಅವನ ಅನುಚರರೆಲ್ಲರೂ ತಿರುಗಿ ಬರುತ್ತಾರೆ. ತನ್ನ ರಾಜ್ಯದಲ್ಲಿ ಬರ ಕಷ್ಟಗಳು ಎಲ್ಲವೂ ಕಳೆದರೆ ಇಲ್ಲಿ ಬಂಗಾರದ ಗುಡಿಯನ್ನ ಕಟ್ಟಿಸುತ್ತೇನೆಂದು ಕೋರಿಕೊಳ್ಳುತ್ತಾನೆ. ತನ್ನ ರಾಜ್ಯ ಹಸಿರಿನಿಂದ ಕಂಗೊಳಿಸಿದ ಕಾರಣ ದೇವಾಲಯವನ್ನ ಕಟ್ಟಲು ಆ ಮಣ್ಣು ದಿಬ್ಬವನ್ನ ಬಗೆದಾಗ ದೇವಿಯ ಶಿಲೆಯು ಹೊರಬರುತ್ತದೆ. ಆ ರಾಜನು ತಾನು ಬೇಡಿಕೊಂಡಂತೆ ಚಿನ್ನದ ದೇವಾಲಯವನ್ನ ನಿರ್ಮಿಸುತ್ತಾನೆ. ಈ ರೀತಿಯಲ್ಲಿ ಕಾಮಾಖ್ಯ ದೇವಿ ದೇವಸ್ಥಾನ ನಿರ್ಮಾಣವಾಗುತ್ತದೆ. ಸತಿದೇವಿ ಎಲ್ಲಿ ಇರುತ್ತಾಳೋ ಅಲ್ಲಿ ಪರಶಿವ ಇರುತ್ತಾನೆ. ಬ್ರಹ್ಮಪುತ್ರ ನದಿಯಲ್ಲಿ ಪಕ್ಕದಲ್ಲಿ ಶಿವನೂ ಕೂಡ ಉಮಾನಂದ ಭೈರವನಾಗಿ ನೆಲೆಸಿದ್ದಾನೆ. ಈ ಪೂರ್ತಿ ನೀಲಾಚಲಂ ಪರ್ವತ ಶಿವ ಪಾರ್ವತಿಯರ ಪ್ರತೀಕದಂತಿದೆ. ಕಾಮಾಖ್ಯ ದೇವಿಯನ್ನ ದರ್ಶನ ಪಡೆದ ನಂತರ ಉಮಾನಂದ ಭೈರವನನ್ನ ಕೂಡ ದರ್ಶನ ಪಡೆದುಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಕಾಮಾಖ್ಯ ದೇವಾಲಯದ ಕುರಿತಾದ ಒಂದಷ್ಟು ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.